ಹಲೋ ಗೆಳೆಯರೇ, ನಮಸ್ಕಾರ. ಇವತ್ತು ನಮಗೆ MP ನಯನಯ್ಯನವರು ಅವರ ಒಂದು ಮಾಹಿತಿಯನ್ನು ನಮಗೆ ಶೇರ್ ಮಾಡಿಕೊಂಡಿದ್ದಾರೆ. ಗೆಳೆಯರೇ, ಇವರಿಗೆ ಸರ್ಕಾರಿ ಕೆಲಸ ಇದೆ ಅಂತ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. 7 ವರ್ಷ ಆಯ್ತಂತೆ ಇವರು ಕೆಲಸಕ್ಕೆ ಸೇರಿ ಎಂಬುದಾಗಿ ಮಾಹಿತಿಯಲ್ಲಿ ಹೇಳಿಕೊಂಡಿದ್ದಾರೆ. ನೋಡಿ, ಸ್ವಂತ ಒಂದು ಮನೆ ಇದೆ, ತಾಯಿ ಜೊತೆಗೆ ವಾಸ ಮಾಡುವುದಾಗಿ ಮಾಹಿತಿಯಲ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ಇವರು ಯಾರ ಜೊತೆಗಿನ ಒಂದು ಸಂಬಂಧವನ್ನ ಮಾಡಿಕೊಂಡಿಲ್ಲ ಅಂತ ಮಾಹಿತಿಯಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದಾರೆ ನಯನ ಅವರು. ನಯನ ಅವರ ಒಂದು ಸಂಪೂರ್ಣವಾದಂಥ ಮಾಹಿತಿನ ಪಡೆಯೋಣ. ಇವರು ಕೊಟ್ಟಂತ ಮಾಹಿತಿ ನಿಮಗೆ ಓಕೆ ಅನ್ಸಿದ್ರೆ ಲೈಕನ್ನ ಮಾಡಿ. ಬನ್ನಿ, ನಯನ ಅವರ ಸಂಪೂರ್ಣವಾದಂಥ ಮಾಹಿತಿಯನ್ನ ಪಡೆಯೋಣ. ಅದಕ್ಕಿಂತ ಮುಂಚೆ
ಸ್ನೇಹಿತರೆ, ನಂಬರ್ 1 ಸ್ತ್ರೀ ಪುರುಷ ವಶೀಕರಣ ಸ್ಪೆಷಲಿಸ್ಟ್ ಇವರು ನಿಮ್ಮ ಯಾವುದೇ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಪರಿಹಾರವನ್ನ ಮಾಡಿಕೊಡುತ್ತಾರೆ. ನೀವು ಎಷ್ಟೋ ಜ್ಯೋತಿಷಗಳಲ್ಲಿ ಕೇಳಿ ಮನನೊಂದಿದ್ದರೆ ಇವರನ್ನೊಮ್ಮೆ ಫೋನಿನ ಮೂಲಕ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ.
ಗೆಳೆಯರು ನೋಡಿ, ಇವರ ಒಂದು ಮದುವೆ ಮಾಹಿತಿ ಬಗ್ಗೆ ಮಾಹಿತಿಯನ್ನ ಹೇಳ್ಕೊಂಡಿದ್ದಾರೆ. ನೋಡಿ, ಇವರು ಮನೆಯಲ್ಲಿ ಬೇಗನೆ ಮದುವೆ ಬೇಡ ಎಂದು ಜಗಳ ಮಾಡಿಕೊಂಡು ಮನೆ ಬಿಟ್ಟು ಒಂದು ಚೆನ್ನಾಗಿ ಓದಿ ಸರ್ಕಾರಿ ಕೆಲಸವನ್ನ ತೆಗೆದುಕೊಂಡಿರೋದ್ರ ಬಗ್ಗೆ ನಮಗೆ ಮಾಹಿತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಸರ್ಕಾರಿ ಕೆಲಸ ಏನೋ ತೆಗೆದುಕೊಂಡೆ, ಆದರೆ ವಯಸ್ಸು ಹೆಚ್ಚಾಯಿತು ಅಂತ ನಮಗೆ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ. ಈಗ ವಯಸ್ಸಾದ ಹೆಚ್ಚಾದ ಒಂದು ಕಾರಣಕ್ಕೋಸ್ಕರ ಗಂಡುಗಳು ಯಾರು ನೋಡೋಕ್ಕೆ ಬರ್ತಾ ಇಲ್ಲ ಅಂತ ಮಾಹಿತಿಯಲ್ಲಿ ಹೇಳಿಕೊಂಡಿದ್ದಾರೆ. ಸ್ವಂತ ಮನೆ ಇದೆ, ತಾಯಿ ಜೊತೆಗೆ ಇರುವುದಾಗಿ ಮಾಹಿತಿಯಲ್ಲಿ ಹೇಳಿಕೊಂಡಿದ್ದಾರೆ ಗೆಳೆಯರೇ ಇವರು. ನೋಡಿ ಗೆಳೆಯರೇ, ಕೆಲಸ ಮತ್ತು ಸಂಪಾದನೆ ಬಗ್ಗೆ ಮಾಹಿತಿಯನ್ನ ಹೇಳಿಕೊಂಡಿದ್ದಾರೆ ಇವರು. ನೋಡಿ, ಇವರು ಬಂದು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಕೆಲಸ ಮಾಡೋದಾಗಿ ಹೇಳಿಕೊಂಡಿದ್ದಾರೆ. ಕೆಲಸಕ್ಕೆ ಸೇರಿದ ನಂತರ ಓನಾಗಿ ಇವರು ಒಂದು ಕಾರನ್ನ ತೆಗೆದುಕೊಂಡಿದ್ದಾರೆ. ಜೊತೆಗೆ ಒಂದು 2 BHK ಮನೆಯನ್ನ ತೆಗೆದುಕೊಂಡಿದ್ದಾರೆ. ಎಲ್ಲ ಇವರ ಹೆಸರಿಗೆ ಮಾಡಿಕೊಂಡಿರುವುದಾಗಿ ಹೇಳಿಕೊಂಡಿದ್ದಾರೆ. ಜೊತೆಗೆ ಸ್ವಲ್ಪ ಚಿನ್ನ ಹಣ ಕೂಡ ಇದೆ ಅಂತ ಮಾಹಿತಿಯಲ್ಲಿ ಹೇಳಿಕೊಂಡಿದ್ದಾರೆ ಗೆಳೆಯರೇ. ಗೆಳೆಯರು ನೋಡಿ, ಇದು ಬಂದು ಇವರ ಒಂದು ಸ್ವಂತ ಒಂದು ಮನೆಯಾಗಿದೆ. ಇದೇ ಇವರ ಒಂದು 2 BHK house. ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ ಅಂತ ಮಾಹಿತಿಯಲ್ಲಿ ಈ ಒಂದು ಮನೆಯ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ ಗೆಳೆಯರೇ. ಗೆಳೆಯರು ನೋಡಿ, ಈಗ ಗೆಳೆಯ ಬೇಕು, ಯಾವ ರೀತಿ ಗೆಳೆಯ ಬೇಕಂದ್ರೆ ಇವರಿಗೆ ಯಾವುದೇ ಒಂದು ಕೆಟ್ಟ ಚಟ ಜೊತೆಗೆ ಅನುಮಾನ ಪಡಬಾರದು, ಅಂತಹ ಒಳ್ಳೆಯ ವ್ಯಕ್ತಿ ಆಗಿರುವಂತಹ ಗಂಡು ಬೇಕಂತ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ನೋಡಿ, ಇವರನ್ನ ಖುಷಿಯಿಂದ ನೋಡಿಕೊಳ್ಳುವಂತಹ ಗೆಳೆಯ ಆಗಿರ್ಬೇಕಂತ ಹೇಳ್ಕೊಂಡಿದ್ದಾರೆ ಇವರು. ಇವೆರಡಕ್ಕೂ ಓಕೆ ಅನ್ನೋದಾದ್ರೆ ದೇವಸ್ಥಾನದಲ್ಲಿ ಮದುವೆ ಆಗೋಣ, ಖರ್ಚು ವೆಚ್ಚಗಳನ್ನ ನಿಯಂತ್ರಣ ಮಾಡಿಕೊಂಡು ದೇವಸ್ಥಾನದಲ್ಲೇ ಮದುವೆ ಆಗೋಣ ಅಂತ ಮಾಹಿತಿಯಲ್ಲಿ ಸ್ಪಷ್ಟವಾಗಿ ಹೇಳಿಕೊಂಡಿದ್ದಾರೆ. ನೋಡಿ, ಇವರ ಒಂದು ಮಾಹಿತಿಗೆ ಬರೋದಾದ್ರೆ ಗೆಳೆಯರ ಹೆಸರು ಬಂದು MP ನಯನ ಅಂತ ಹೇಳ್ಕೊಂಡಿದ್ದಾರೆ. ತಂದೆ ಹೆಸರು ಪರಶುರಾಮ್, ತಾಯಿ ಶೈಲಜಾ ಅಂತ ಹೇಳ್ಕೊಂಡಿದ್ದಾರೆ ಇವರು. ಇವರ ಹಾಬಿ ಬಂದು ನ್ಯೂಸ್ ರೀಡಿಂಗ್, ನ್ಯೂಸ್ ಪೇಪರ್ಗಳನ್ನ ನ್ಯೂಸ್ಗಳನ್ನ ನೋಡುವುದಂದ್ರೆ ತುಂಬಾ ಇಷ್ಟ ಅಂತ ಇವರಿಗೆ. ಜೊತೆಗೆ ವರ್ಕ್ ಬಂದು ಗದಗದಲ್ಲಿ ವರ್ಕನ್ನು ಮಾಡ್ತಾ ಇದ್ದಾರೆ. ಮನೆ ಪ್ಲಸ್ ಕೆಲಸ ಬಂದು ಇವರ ಸ್ವಂತೂರು ಕೊಪ್ಪಳ.
ವರ್ಕ್ ಬಂದು ಪ್ಲಸ್ ಮನೆ ಬಂದು ಗದಗದಲ್ಲಿ ಇರುವುದಾಗಿ ಮಾಹಿತಿಯಲ್ಲಿ ಹೇಳ್ಕೊಂಡಿದ್ದಾರೆ. ಎತ್ತರ ಬಂದು 157, ತೂಕ ಬಂದು 69. ಈಗ ವಯೋ ಬಂದು ಇವರಿಗೆ 34ರ ಒಂದು ವಯೋದಲ್ಲಿ ಪ್ರೆಸೆಂಟ್ ನಡೀತಾ ಇರೋದ್ರ ಬಗ್ಗೆ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ನೋಡಿ, ಇವರು ಕೊಟ್ಟಂತ ಮಾಹಿತಿ ನಿಮಗೆ ಓಕೆ ಅನ್ಸಿದ್ರೆ ಲೈಕನ್ನ ಮಾಡಿ. ಆ ಗೆಳೆಯರೇ, ಇವ್ರನ್ನ ಸಂಪರ್ಕ ಮಾಡ್ಬೇಕಂದ್ರೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ನಲ್ಲಿ ತಿಳಿಸ್ಬೇಕು. ಕಮೆಂಟ್ನಲ್ಲಿ ನೀವು ಏನ್ ಮಾಡ್ತಾ ಇದ್ದೀರಾ, ಏನ್ ವರ್ಕ್ ಮಾಡ್ತಾ ಇದ್ದೀರಾ, ಎಲ್ಲಿದ್ದೀರಾ, ಆ ಮನೆ ಇದೆಯೋ ಇಲ್ವೋ, ನಿಮ್ಮ ವಯಸ್ಸೆಷ್ಟು ಎಲ್ಲವನ್ನ ಕಮೆಂಟ್ ಮೂಲಕ ತಿಳಿಸಿ. ಕಮೆಂಟಲ್ಲಿ ಇಷ್ಟ ಆದವರಿಗೆ ಅವನ್ನೆಲ್ಲ ಚೆಕ್ ಮಾಡಿಬಿಟ್ಟು ಇಷ್ಟ ಆದವರಿಗೆ ರಿಪ್ಲೈಯನ್ನು ಕೊಟ್ಟು ಸಂಪರ್ಕಿಸ್ತಾರೆ. ಹಾಗಾಗಿ ನಿಮ್ಗೆ ಇಷ್ಟ ಇದ್ದರೆ ಕಮೆಂಟನ್ನು ಮಾಡಿ, ಇಲ್ಲಾಂದ್ರೆ ಬೇಡ. ಮುಂದಿನ ಒಂದು ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.